ಹಾಯ್, ಏನು ಇವತ್ತು ಮನೆಗೆ ಕರೆದ್ಬಿಟ್ಟು ಭಾಳ ಧೈರ್ಯ ಬಂದ್ಬಿಟ್ಟತಿ. ಯಾಕೆ ಮನೆಗೆ ಯಾರಿಲ್ಲ ಅಂದಿಲ್ಲ? ಹೌದು ಹೌದು, ನನಗೆ ಲಕ್ಷ್ಯ ಇಲ್ಲ ನೋಡು.
ಯಪ್ಪಾ, ನಿನ್ನ ಹಾಯ್ ಹಲೋ ಎಲ್ಲ ಆಮೇಲೆ ಇಟ್ಗ, ಮೊದ್ಲು ಒಳ ಬಾ. ಎಷ್ಟೊತ್ತಾತು ನಾನು ನಿನ್ ದಾರಿ ಕಾಯಕತ್ತಿ, ಯಾಕೆ ಇಷ್ಟು ಲೇಟ್ ಮಾಡಿದಿ?
ಅದು ಅವಸರದಲ್ಲಿ ಬರಾಕತ್ತಿದ್ದೆ, ಇದ್ದಕ್ಕಿದ್ದಂಗೆ ನನ್ನ ಗಾಡಿ ಪಂಚರ್ ಆಗ್ಬಿಡ್ತು. ಮತ್ತು ಅದನ್ನ ಒಯ್ದು ಗ್ಯಾರೇಜ್ನ ಬಿಟ್ಟು ನಡ್ಕೊಂತ ಬರೋ ಅಷ್ಟೊತ್ತಿಗೆ ಇಷ್ಟೊತ್ತಾತು ನೋಡು.
ಹೌದಾ, ಸರಿ ಸರಿ, ಬಾ ಒಳ ಬಾ, ಯಾರು ನೋಡಕ್ಕಿನ್ನ ಮುಂಚೆ. ಅಬ್ಬಾ, ಸದ್ಯಕ್ಕೆ ಯಾರು ನೋಡ್ಲಿಲ್ಲ ಇವನು ಬಂದಿದ್ದೆ. ಇಲ್ಲ ಅಂದ್ರೆ ನಮ್ಮ ಬರತ್ತಿಗೆನ ಅದು ಒಂದು ಇದು ಒಂದು ಹೇಳಿ ಚಾಡೆ ಚುಚ್ಚಿ ಸುಮ್ಮನೆ ನಮ್ಮ ಅವ್ವನ ಕಡೆ ನಾನು ಬಯಸ್ತಾರೆ ಇವರೆಲ್ಲ. ಈ ಓಣ್ಯಾಗಿನ ಹೆಣ್ಮಕ್ಳಿಗೆ ಮಾಡಕ್ ಬ್ಯಾರೆ ಕೆಲಸನೇ ಇಲ್ಲ ಅಂತ ಕಾಣ್ತತಿ. ಯಾರ ಮನೆಗೆ ಯಾರು ಬಂದ್ರೆ ಯಾರಿಲ್ಲ ಅಂತಂದು ಬರೀ ಅವ್ರ ಮನೆದು ಇವ್ರಿಗೆ, ಇವ್ರ ಮನೆದು ಅವ್ರಿಗೆ, ಬರೀ ಇಂಥದ ಮಾಡಕ್ ಓಡಾಡ್ತಾರ. ಯಾಕ ಸದ್ಯ ಪುಣ್ಯ ಇವತ್ತು ಯಾರು ಇಲ್ಲ, ಚಲೋ ಆತ.
ಇವ ಇಲ್ಲೇನು ಮಾಡಕತ್ತಿ ಬಕ್ಕಿ ನಿಂತ್ಕೊಂಡು? ಏನಿಲ್ಲವ, ಪೂಜೆಗೆ ಒಂದು ನಾಲ್ಕು ಹೂ ಹರ್ಕಂದ್ರಾತು, ಗಿಡದಾಗ ಭಾಳ ಬಿಟ್ಟವು ಅಂತಂದು ಬನ್ನಿ. ಮತ್ತೆ ಕೇಳಿಲ್ದಂಗೆ ಯಾಕೆ ಹರಿಯೋದು, ಅದಕ್ಕೆ ಯಾರು ಅದಾರನ ಅಂತಂದು ನೋಡಿ ಅವ್ರನ್ನ ಕೇಳಿ ಹರ್ಕಂದ್ರ ಆತ ಅಂತ ಬಗ್ಗಿ ನೋಡಾಕತ್ತಿದ್ದಷ್ಟ. ಅಲ್ಲ ಬೇ, ಪೂಜೆ ನೋಡಿದ್ರೆ ಬೆಳಗ್ಗೆನ ಮಾಡಿದಿ, ಈಗ ಎದಕ್ಕೆ ಹೂವು? ಬ್ಯಾಡ್ ನಡಿ, ನನಗೆ ತಿನ್ನಾಕ ಏನಾರ ಮಾಡಿಕೊಡು, ನನಗೆ ಭಾಳ ಹೊಟ್ಟಸ್ತತಿ. ಏನು ಮಾಡ್ಲವ ನೀನು ತಿನ್ನಾಕ? ರೊಟ್ಟಿ ಸುಟ್ಟಿಟ್ಟ ನೋಡಿ ತಿನ್ನು ಹೋಗವ. ಏನು ರವ ಇಲ್ಲ, ಅವಲಕ್ಕಿಲ್ಲ, ಎಲ್ಲ ಕಿರಾಣಿ ಬರೆಸ್ಬೇಕು, ಬರೆಸಿ ತಂಬ ಅಂತಂದು ಹೇಳ್ಬೇಕು ನಿಮ್ಮ ಅಪ್ಪಗೆ. ನಿನ್ನ ಗಂಡ ನೋಡಿದ್ರೆ ನೀನು ಒಂದು 15 ದಿನ ತಡದ ರೇಷನ್ ಹಾಕಿಸ್ತಾನೆ ಅಂತ ಮೊದ್ಲ ಅಂದಾನ. ಮತ್ತು ಅದಕ್ಕೆ ನಾನು ಏನು ಹೇಳಕ್ಕೆ ಹೋಗಿಲ್ಲ ಈಗ. ಇವ ರವಾ ಅವಲಕ್ಕಿ ಏನು ಇಲ್ಲದ್ರೂ ಅಷ್ಟೊತ್ತು ಅದು ಹಿಟ್ಟಿನ ಉಪ್ಪಿಟ್ಟು ಮಾಡ್ತಿಲ್ಲ, ಜೋಳದ ಹಿಟ್ಟಿಂದು, ಅದನ್ನು ಮಾಡೋಗು. ಅದು ಅಂದ್ರೆ ಭಾಳ ಇಷ್ಟ ನನಗೆ. ಒಂದು ಸ್ವಲ್ಪ ಹುಂಚೆ ಹಣ್ಣು ಹಾಕಿ ಮಾಡ್ತಿಲ್ಲ, ಹಂಗೆ ಮಾಡು ತಿಂತಾನಂತ. ಈ ಸುಮ್ಮಿ ಮನೆಗೆ ಯಾರ ಬಂದಂಗಾತು, ಒಟ್ಟು ನೋಡ್ಬೇಕು ಅಂದ್ರೆ ನನ್ನ ಮಗಳದೊಂದು ಕಾಟ, ಅದನ್ನು ಮಾಡಿಕೊಡು ಇದನ್ನು ಮಾಡಿಕೊಡು. ಇನ್ನು ಸಣ್ಣ ಹುಡುಗಿ ಮಾಡ್ದಂಗೆ ಮಾಡ್ತೈತಿ. ಹೋಗ್ಲಿ ತೆಗಿ, ಈಗ ಮಾಡಿಲ್ಲ ಅಂದ್ರೆ ಸುಮ್ಮನೆ ಮಕ್ಕ ಹರ್ಕಂತಾಳ, ಒಟ್ಟು ಮಾಡಿಕೊಟ್ಟ ಬರ್ತಾನೆ. ಎಷ್ಟರ ಧೈರ್ಯ ನೋಡಿಕಿಗೆ, ಮನೆಗೆ ಅವರು ಇಲ್ಲ ಅಂಥೇಳಿ ಮನೆಗೆ ಕರ್ಸಾಳ ಹುಡುಗನ್ನ. ನಾನು ಬಿಡ್ತಾನೆ? ಅವನ ಜೊತೆ ಏನು ಮಾತಾಡಿರ್ಬಾರ್ದಕ್ಕಿ. ಅವ್ನು ಹೆಂಗೆ ಬಂದ್ನಲ್ಲ ಹಂಗೆ ಹೊಳ್ಳೋಗಿರ್ಬೇಕು ಮಗ, ಹಂಗೆ ಮಾಡ್ತಾನೆ ಅವನಿಗೆ.
ಹ್ಞೂ, ಅಡ್ಡಿ ಇಲ್ಲ. ಇಷ್ಟು ದಿವಸ ಆದಮೇಲೆ ಮಾವನ ಮನೆ ಸತ್ಕಾರ ಆಗಾಕತ್ತೈತಿ ನನಗೆ.
ಹಂಗೆಲ್ಲ ಏನಿಲ್ಲ, ನೀನ ಅಂದ ಅಂತಿದ್ದಲ್ಲ ನಮ್ಮ ಮನೆ ಕರೆಯಲ್ಲೇನೋ ಚಾ ಕುಡ್ಸಲ್ಲೇ ನನಗ ಅಂತ ಹೇಳಿ ಅದಕ್ಕೆ ಕರೆದದ್ದು. ಈಗ ಹೇಳ, ನೀನ್ ಚಾ ಕುಡಿತೀಯ ಕಾಫಿ ಕುಡಿತೀಯ, ಏನ್ ಬೇಕು?
ಚಹಾ ಕಾಫಿ ಎಲ್ಲ ಹೊರಗೂ ಸಿಗ್ತೈತಿ, ಇಲ್ಲೇ ಕುತ್ಕ ಬಾ, ಆರಾಮ್ ಮಾತಾಡೋಣ ಒಂದು ಸ್ವಲ್ಪ.
ಪಲ್ಲವಿ, ಪಲ್ಲವಿ.
ಯಪ್ಪ, ಈಗ ಯಾಕೆ ಬಂದ್ಲ ಮತ್ತೆ ನಮ್ಮ ಮನೆಗೆ? ರೀ ರೀ, ಆಕಿ ನನ್ನ ಓಣೆ ಹೆಣ್ಮಗಳು ಬಂದ್ಲು, ನೀವು ಇಲ್ಲಿ ಕುಂದ್ರಬೇಡ್ರಿ, ಒಳಗೆ ಹೋಗ್ಬರ್ರಿ. ನಾನು ಆಕೆಗೆ ಏನಾರ ಹೇಳಿ ಕಳಿಸ್ತೇನೆ, ಆಮೇಲೆ ನಾ ಕರೆದ ಮೇಲೆ ಬರ್ರಿ ಹೊರಗೆ, ಅಲ್ಲಿ ತನಕ ಹೊರಗೆ ಬರಬೇಡ್ರಿ ನೀವು.
ಅಲ್ಲ, ಅಷ್ಟ್ಯಾಕೆ ಹೆದರ್ತಿದಿ? ಹೇಳು ಅವ್ರಿಗೆ ನಾ ಮದುವೆ ಆಗೋ ಹುಡುಗದ ನಾನು ಅಂತೇಳಿ. ನೀ ಏನು ಮಾಡೋದಂತ, ಹಿಂಗಾದ್ರ ಗತಿ ಹೆಂಗ ಅಂತ ನಂದು.
ಅದು ಮುಂದಿಂದು ಮುಂದೆ ನೋಡ್ಕೊಳ್ಳೋಣಂತ. ಪ್ಲೀಸ್ ಈಗ ನಾ ಹೇಳಿದ್ ಕೇಳ್ರಿ. ಅವ್ರಿಗೆಲ್ಲರಿಗೂ ಎಲ್ಲಿ ಹೇಳಕ್ಕಾಕತ್ತಿ ಈಗ ಸದ್ಯ ನಾ ಮದುವೆಯಾಗ ಹುಡುಗ ಅಂತಂದು ಅವರೆಲ್ಲ ಕೇಳಲ್ಲೇನ ಯಾವಾಗ ಫಿಕ್ಸ್ ಮಾಡಿದ್ರು ಏನು ಎತ್ತ ಅಂತೇಳಿ. ಆಮೇಲೆ ನಮ್ಮ ಅವ್ವನ ಎದುರಿಗೆ ಏನಿಲ್ಲ, ಬ್ಯಾಡಪ್ಪ ಯಪ್ಪ, ನೆನೆಸಿ ಅಂದ್ರೆ ಹೆದರಿಕಾಕತ್ ನನಗೆ. ನಿಮ್ಮ ಮೊದ್ಲು ಒಳಗೆ ಹೋಗ, ಫಸ್ಟ್ ಹೋಗ್ ಒಳಗೆ.
ಹ್ಞೂ, ಆತು ಆತು, ಹೆದರ್ಬೇಡ ತಡಿ, ಹೊಕ್ಕನ್ ಒಳಗೆ.
ಬಾ ಅಕ್ಕವ, ಕುತ್ಕ. ಅವು ಎಲ್ಲ ಮನ್ಯಾಗ? ಅವನ ಕಡೆ ಕೆಲ್ಸ ಇತ್ತೆ ನಿಂದು? ಅವ್ವ ಬರ್ಬೋದು, ರಾತ್ರಿ ಇಲ್ಲ ನಾಳೆಗೆ ಬರ್ಬೋದು ಅವ್ವ. ಆಕೆ ಬಂದ್ಮೇಲೆ ಹೇಳ್ತಂತಾಗ ನಾನು ಹಿಂಗೆ ಶ್ವೇತಾಕ್ ಬಂದಿದ್ಲು ಅಂತ ಹೇಳಿ.
ಅಯ್ಯ, ಅಷ್ಟ್ಯಾಕೆ ತೊದ್ಲಿಸ್ತೀಯವ್ವ? ಅವನ ಕಡೆಗೆ ಏನು ಕೆಲಸ ಇರಲಿಲ್ಲ. ನಾನು ಅದು ಏನ ಕೇಳೋಣ ಅಂತ ಬಂದೆವ, ನೆನಪ ಹಾರ್ತ್ ನೋಡು. ತಡಿ ಒಂದು ನಿಮಿಷ ಇಲ್ಲೇ ಕುಂದಿರ್ತಾನೆ, ನೆನಪಾತಂದ್ರೆ ಕೇಳಿಸ್ಕೊಂಡು ಹೋಗ್ತಾನಂತ.
ಅಕ್ಕವ, ಅದು ನಂದು ಹೊರಗೆ ಹೋಗೋದೈತೆ ಅಕ್ಕವ ಕಾಲೇಜಿಗೆ. ಅವು ಅಮ್ಮಗೆ ಹೇಳಿದ್ ನಾನು, ನೀವು ಹೋಗಮ್ಮ ಅತ್ತೆಯರ ಮನೆಗೆ, ನಾನೆಲ್ಲ ಆಮೇಲೆ ಹೋಗ್ಕನ್ ಕಾಲೇಜಿಗೆ ಅಂತ ಅಂದಿದ್ದೆ. ಈಗ ಹೋಗ್ಬೇಕತ್ತ, ಅಷ್ಟೊತ್ತಿಗೆ ನೀ ಬಂದು ನೋಡು.
ಹೌದಾ, ಕಾಲೇಜ್ ಹೊಂಟೇನ? ಸರಿ ತಗ, ನೀ ಅಣೆಯಾಗ ಅಲ್ಲಿ ತಾಂಕ ಕುಂದಿರ್ತಾನೆ, ನೆನಪಾತಂದ್ರೆ ಇಸ್ಕೊಂತಾನೆ, ಇಲ್ಲಾಂದ್ರೆ ಇಲ್ಲವ. ನೀನೇನು ಕೊಟ್ಟತ್ತೀರ ಅಂತಾನೆ ನಾನೇನಾರ.
ಸರಿ ಅಕ್ಕವ. ಯಪ್ಪ, ಈಕಿಗೆ ಹೆಂಗೆ ಹೇಳಿ ಕಳ್ಸೋದೀಗ ವಾಪಸ್ಸು? ಈಗ ನೋಡಿದ್ರೆ ಇಲ್ಲೇ ಕುಂದಿರ್ತಾಳ. ಈಗ ಅವನಿಗೆ ಹೆಂಗೆ ಹೊರಗೆ ಕಳ್ಸೋದು? ನಾನು ಬೇರೆ ಕಾಲೇಜ್ಗೆ ಹೋಗ್ಬೇಕು. ಈಗ ಕಿಲಿ ಹಾಕೊಂಡು ಹೋದೆ ಅಂದ್ರೆ ಒಳಗ ಅಕ್ಕನ. ಅಯ್ಯಯ್ಯೋ, ಇದು ಒಳ್ಳೆ ಪಜೀತಿ ಆತಲ್ಲ ನಂದು. ಏನು ಮಾಡ್ಲಿ ಈಗ ನಾನು? ನೆನಪಾತಕ್ಕವ? ಏನ ರವಾ ಬೇಕಿತ್ತನ, ಏನು ಚಾಪುಡಿ ಬೇಕಿತ್ತ, ಏನ ಸಕ್ಕರೆ ಬೇಕಿತ್ತ, ಏನಂತ ಹೇಳಿದ್ರೆ ಪಾಪ ಕೊಟ್ಟು ಬಿಡ್ತಿದ್ದೆ ನಾನು. ಪಾಪ ಮನೆಗೆ ಹೋಗಿ ಮಾಡ್ಕೊಂಡ್ರ ಮಾಡ್ಕೊಂತಿದ್ದಕ್ಕವ ನೀನು.
ಏ ಇಲ್ಲವ, ಅವೆಲ್ಲ ಏನು ಬೇಡ, ಏನೋ ನೆನಪಾಗವಲ್ದು. ಸರಿ ತಗ, ನಾ ಹೊಕ್ಕನೆ. ನೀನು ಕದ ಹಾಕು, ಬಾ ಹೊರಗೆ ನಿಂತ್ಕಂತಾನೆ ನಾನು, ನೀ ಕದ ಹಾಕೋರಿಗೆ.
ಹಾಂ ಹಾಂ ಸರಿ ಅಕ್ಕವ, ಒಂದು ಸ್ವಲ್ಪ ನೀರು ಕುಡಿದು ಬರ್ತಂತೇಳಿ ಒಳಗೆ ಹೋಗಿ. ಯಪ್ಪ ದೇವರೇ ಭಗವಂತ, ನಾನು ಹೆಂಗಾರ ಮಾಡಿ ಕಾಪಾಡಪ್ಪ ಇದೊಂದ್ಸಲ. ತೂತು ಈಕಿ ಕೈಯಾಗ ಒಳ್ಳೆ ಸಿಕ್ಕಕ್ಕೆ ನಾನು. ಈಕಿಗೆ ಗೊತ್ತಾತಂದ್ರೆ ಮುಗ್ದ ಹೋತು. ಸತ್ಯರ್ಚಂದ್ರನ್ ತುಂಡಿದ್ದಂಗೆ ಈಕೆ ಅಂತ ಮೊದ್ಲ ಅನ್ನಂಗಾಗೈತೆ. ಹಾಂ, ಈಕೇನ ಗೊತ್ತಾತಂದ್ರೆ ಮುಗ್ದ ಹೋತು. ನಮ್ಮವ್ ನಾನು ಏನಿಲ್ಲ, ಇಲ್ಲೇ ಗುಂಡಿ ತೆಗೆದು ಹಂದಿ ಹೋಗದಂಗೆ ಹೋಗೋದು ಬಿಡ್ತಾಳ.
ಛೇ, ರೆಡ್ ಹ್ಯಾಂಡಾಗಿ ಸಿಕ್ಕದ್ದು ಇವತ್ತು. ಫೋನ್ ಇದ್ದಿತ್ತಂದ್ರೆ ಒಂದು ಫೋಟೋನಾರ ತಕ್ಕಂತಿದ್ದೆ ಒಂದು. ನನ್ನ ಫೋನ್ಯಾಗ ಬ್ಯಾಲೆನ್ಸ ಖಾಲಿ ಆಗೈತಿ, ಹಾಕ್ಸಿಲ್ಲ ಎಷ್ಟಕ್ಕೊಂದು ದಿವಸ ಆತು. ಛೇ, ಇಲ್ಲಾಂದ್ರೆ ಕಡೆಗೆ ಮೀನಾಕ್ಷಿಗರ ಫೋನ್ ಮಾಡಕ್ಕೆ ಬರ್ತೈತೆ ಈಗ ವಿಡಿಯೋ ಕಾಲ್.
ಅಕ್ಕ ಹೋಗೋಣ? ಕಿಲಿ ಹಾಕ್ಲೆ?
ಹಾಂ ಹಾಂ ಹೋಗೋಣಂತವ, ಹಾಕುವಂತ ಕಿಲಿನ. ಅಂದಂಗ ಮತ್ತು ನೀ ಕಿಲಿ ಹಾಕ್ಯಂಡು ಹೋದೆ ಅಂದ್ರೆ ಮತ್ತು ಒಳಗದನಲ್ಲ ಅವನ ಗತಿ ಏನು?
ಯಾರಕ್ಕ? ಯಾರದರ ಒಳಗ? ಯಾರು ಇಲ್ಲ, ನಾನು ಒಬ್ಬಕ್ಕೆ ಇರೋದು ಮನ್ಯಾಗ.
ಏನ ಯಾರ ಇಲ್ಲ ಮನ್ಯಾಗ? ಮರ್ಯಾದಿದ್ದ ನೀನಾಗೆ ಒಪ್ಕೊಂಡಿ ಸರಿ ಹೋತು, ಇಲ್ಲಾಂದ್ರೆ ನಾನ ಕೊಳಪಟ್ಟು ಹಿಡಿದು ಎಳ್ಕೊಂಬರ್ತೇನೆ ಅವನ್ನ. ಹಾಂ, ಮನ್ಯಾಗ ಯಾಕೆ ಬಂದನವ? ಹಾಂ
ನೋಡು ಶ್ವೇತಕ್ಕ, ನೀ ನಮ್ಮ ಅಕ್ಕನ ಗೆಳತಿ ಅಂತ ಹೇಳಿ ನಿನಗೆ ಮರ್ಯಾದೆ ಕೊಡಾಕತ್ತೇನೆ. ನಮ್ಮನೆಗೆ ಯಾರ ಬರ್ಲಿ ಯಾರ ಹೋಗ್ಲಿ, ನಿನಗೆ ಎದಕ್ ಬೇಕದು? ನಾನೇ ನಿಮ್ಮ ಮನ್ಯಾಗ ಹಿಂಗ ಕೇಳಕ್ ಬರ್ತಾನೇನ? ಹಾ, ಅವ್ರ ಯಾರು ಇವ್ರ ಯಾರು ಅಂತೇಳಿ ನಿನ್ಗೆ ಎದಕ್ ಬೇಕವ? ನಿಮ್ಮ ಮನೆದಷ್ಟು ನೀವು ನೋಡ್ಕೋಬೇಕು.
ಹೌದವ್ವ, ನಮ್ಮ ಮನೆದಷ್ಟ ನಾವು ನೋಡ್ಕೋಬೇಕು, ಗೊತ್ತು ನನಗದು. ಹಾಂ, ಹಂಗಂದ ನಾನು ಯಾವ ಸುದ್ದಕ್ಕೂ ಹೋಗಿರಲಿಲ್ಲ. ನಿನಗೂ ಮೊನ್ನೆ ಪಾರ್ಕ್ನಾಗ ನೀ ಸಿಕ್ಕಿಲ್ಲ, ಅವತ್ತ ಗೊತ್ತಾತ್ ನಿಂದು ಸಮಾಚಾರ ಹಿಂಗೆ ಏನೋ ಐತಿ ಅನ್ನೋದಿದು ಮಾತಾಡಿದಲ್ಲ ನೀನು. ಆದ್ರೆ ಇದು ಹಿಂಗಾದ್ರೆ ಸರಿ ಆಗಂಗಿಲ್ಲ. ನೀ ನಿಮ್ಮ ತಾಯಿ ತಂದಿದ್ದಾಗ ಯಾರನ್ನಾರು ಕರ್ಕೊಂಬ ಬಿಡು, ನಮಗೇನು ಸಂಬಂಧ ಬಿಡಲ್ಲ. ತೀರಾ ಓಣ್ ಬಾಗಲ್ದಾಗಿದ್ದು ಕಂಡು ಕಾಣ್ದಂಗೆ ಹೆಂಗೆ ಇರಕಾಕತಿ? ಸೀದಾ ಇದನ್ನ ನಿಮ್ಮ ಅವ್ವನಿದ್ರೆ ಹೇಳಿದ್ರೆ ನಿನ್ನ ಮರ್ಯಾದೆ ಎದಕ್ಕೆ ಬರ್ತೈತಿ? ಹಾಂ, ಸಾಲೆ ಕಲೆ ಹುಡುಗಿ ಮರ್ಯಾದೆ ಹೋಗ್ಬಾರ್ದಿಕ್ಕಿದ ಅಂತ ನಾನು ಚಂದಾಗಿ ಹೋಗಿ ಬಾ ಕದ ಹಾಕನ ಅಂದ್ರೆ ನೀನಾಗಿ ಏನಾರು ಹೇಳ್ತೇನ ಅಂದ್ರೆ ಏನೋ ಗೊತ್ತಿಲ್ಲ ಅನ್ನೋರ್ಗತೆ ಅರೇದಗತಿ ಬಂದು ಕದ ಹಾಕಂತನಕವ ಬಾ ಹೋಗೋಣ ಅಂತ ಕರಿತೀಯಲ್ಲ. ಹಾಂ, ನೀನು ಒಂದು ತಟಕ ಹೆದರಿಕೆ ಅನ್ನೋದಿಲ್ಲನಲ್ಲ ನಿಮ್ಮ ತಾಯಿದು ಅಪ್ಪಂದು.
ನೋಡ್ರಿ ಅಕ್ಕರ, ನೀವು ಯಾರದಿರ ಏನದಿರ ನನಗಂತೂ ಗೊತ್ತಿಲ್ಲ. ನಾನು ಈಕಿನ ಮದುವೆಯಾಗ ಹುಡುಗದನಿ. ಇವತ್ತಿಲ್ಲ ನಾಳೆ ನಾನು ಈಕಿ ಮದುವೆ ಆಕವಿ. ನೀವು ಮೂರನೇದವರು ಈ ವಿಚಾರಕ್ಕೆ ತಲೆ ಹಾಕ್ಬೇಡ್ರಿ. ಅವ್ರಪ್ಪ ಅವ್ರವ್ವ ಏನಾರ ಮಾತು ನನ್ನ ಒಂದು ಮಾತು ಕೇಳಿದ್ರು ಅಂದ್ರೆ ನಾ ಅವ್ರಿಗೆ ಉತ್ತರ ಹೇಳ್ತಿದ್ದೆ. ಅಷ್ಟಕ್ಕೂ ನಿಮಗೆಲ್ಲ ಹೇಳ್ಬೇಕನ್ನೋದು ಏನೈತ್ರಿ ಓಣೆನವ್ರಿಗೆ? ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೇರಿ ನೀವು. ಹೊರಗೆ ಹೋಗ್ಬಿಡ್ರಿ, ಇದು ನಮ್ಮ ಮಾವನ ಮನೆ ಐತಿ.
ನನಗೆ ಗೊತ್ತಪ್ಪ, ನಾ ಮೂರನೇದಕ್ಕಿ, ನನಗೇನು ಹೇಳಂಗಿಲ್ಲ ನೀವು ಅನ್ನೋದು ಗೊತ್ತೈತಿ. ಅದಕ್ಕೆ ಈಗ ಅವ್ರ ಅಮ್ಮಗೆ ಬರಕ್ಕೆ ಹೇಳೇನಿ, ಬರ್ತಾಳೆ ಈಗ ಅವ್ರ ಅಮ್ಮ. ಆಕಿಗೇನು ಹೇಳ್ತಿ ಹೇಳವಾಗ, ನನಗೇನು ಸಂಬಂಧ ಇಲ್ಲ, ನಾ ಹೋಗ್ಕನೆ ಅವಾಗ. ಪಲ್ಲವಿ, ಏನಿದು? ಏನು ಮಾತಾಡಕತ್ತಿ ನೀನು? ಅಬರು ಕಬರು ಏನಾರ ಐತೆ ನಿನಗ? ನಾನು ಅವಾಗ ಕೇಳಿ ನಿನಗ, ಏನ ಪಾಟಿ ಚೀಲಿಲ್ಲ, ಬ್ಯಾಗ್ ಇಲ್ಲ, ಬುಕ್ ಇಲ್ಲ, ಏನು ಕಾಲೇಜ್ ಹೋಗಿ ಏನಂದ್ರ ನೀ ಹೋಗಿ ಅಮ್ಮ ಅತ್ತೆ ಮನೆಗೆ, ನನ್ನ ಗೆಳತಿ ಮನ್ಯಾಗ ಅದಾವೆಲ್ಲವೂ ಅಂತ ನಂದಿ. ಯಾರು ಇದ ಏನು ಗೆಳತಿ ಅಂದ್ರ? ಆ ಇಂಥ ಆಟಿಕೆಲ್ಲ ಆಡಕತ್ತಿ ನೀನು? ಏನ ಈಗ ಬಂದು ಹೇಳಿದ್ಲು, ನನಗೆ ಹೇಳಿ ಕಳ್ಸಿದ್ಲು ಪಾಡಾತು. ಇಲ್ಲ ಅಂದ್ರ ಅಕ್ಕಿ ಮೇಲೆ ಅಪೋದಲ್ಲ, ಏನ ಕಂಡದ್ದೊಂದು ಕಾಣ್ಲಾರ್ದೊಂದು ಏನೇನ ಹೇಳಕತ್ತಾಳ ಅರೇದ ಹುಡುಗಿ ಮೇಲೆ ಅಂತಂದು ಇನ್ನೊಬ್ರ ಅಕ್ಕಿ ಮೇಲೆ ಅನುಮಾನ ಆಕದ್ದಿಲ್ಲ ನನಗೆ.
ಅಜ್ಜಿ, ಅದು ಹೇಳ್ಬೇಕಂದೆ, ನನಗ ಹೆದರಿಕಾಗಿ ಹೇಳಿಲ್ಲ.
ಹೂನವ, ಹೇಳಾಕಟ ನಿಮ್ಗೆ ಹೆದರಿಕಾಗದು. ಇಂಥವೆಲ್ಲ ಮಾಡಾಕ ಮನಿ ಕರ್ಸಕ ಹೆದರಿಕಾಗಂಗಿಲ್ಲ. ಆ ಇಂಥದೆಲ್ಲ ದಿಮಾಕ ಮಾಡಕ್ಕೆಲ್ಲ ಬರ್ತೈತಲ್ಲ ನಿನಗೆ. ನೀನಪ್ಪ ನಾಚಿಕೆ ಆಗಲ್ಲ ನಿನಗೆ? ಆಯ್ತು ಕರದ್ಲು ಅಂತ ಮನೆ ತನಕ ಬಂದಿಯಲ್ಲ, ಬಂದಿರೋದಲ್ದ ಮತ್ತೆ ಬುದ್ಧಿ ಹೇಳಕ್ ಬಂದರ್ಗೆನ ಗುದ್ದಾಡಕ್ ನಿಂತ್ಕಂದಿಯೇ. ಇದು ನಮ್ಮ ಮಾವನ ಮನಿ, ಈಕೆ ನಾನು ಮದುವೆಯಾಗ ಹುಡುಗಿ ಅಂತಂದು ಹೇಳ್ತೀಯ. ಅಷ್ಟು ಮದುವೆಯಾಗ ನಿದ್ದೆ ಅಂದ್ರೆ ನಿಮ್ಮ ಅಪ್ಪ ಅವನ್ನ ಕರ್ಕೊಂಬಂದು ಮದುವೆ ಮಾಡ್ಕೊಂಡು ನಿನ್ನ ಕರ್ಕೊಂಡು ಹೋಗ್ಬೇಕಪ್ಪ ನಿನ್ನ ಹಿಂದೆ. ನೋಡು, ಇದ ಬಂದಿದಿ, ಇನ್ನೊಮ್ಮೆ ಏನಾರ ನಮ್ಮ ಮನೆ ಎಡಬಲ್ಲ ನಮ್ಮ ಹುಡುಗಿ ಹಿಂದೆ ಮುಂದೆ ಯಾವಾಗಾರ ಅಡ್ಡಾಡೋದು ಗೊತ್ತಾತು ಮತ್ತು ನೋಡು, ಕೈ ಕಾಲು ಇರೋ ಜಾಗದಾಗ ಇರೋದಲ್ಲ ನೀನವು. ಅಯ್ಯೋ ನನ್ನ ಕರಮ್ದ ಹಾದಿ, ಮನ್ಯಾಗ ಯಾರಿಲ್ಲ, ಏನ್ ಕೆನಾರ ಆಗಿದ್ರ? ಹಾಂ, ಅಯ್ಯೋ ಬೇಬರ್ಸಿ, ನಿನಗೇನಲ್ಲಿ ಬಂದಿರೋದು? ಏನ್ ಕೆನಾರ ಮಾಡ್ಕೊಂಡ್ ಕೂತ್ಕೊಂಡಿದ್ರ ನಿಮ್ಮಪ್ಪ ನಿಮ್ಮ ಅವ್ವನ ಮರ್ಯಾದೆ ಏನಾಗ್ಬೇಕು? ಹಾಂ, ನಮ್ಮ ಮಂತ್ಯಾನ ಮರ್ಯಾದೆ ಏನಾಗ್ಬೇಕು? ಎಲ್ಲಾರು ನಮ್ಮ ಮಂತ್ಯಾನ ಮರ್ಯಾದೆ ತೆಗೆದು ನೀನು ಒಬ್ಬಕ್ಕೆ ಚಂದಾಗಿರ್ಬೇಕಂತ ಮಾಡಿದ್ದೆ. ಹಾಂ, ಹಿಂಗೆ ಮಾಡಿಬಿಡು ಸುಮ್ಮನೆ ಎಲ್ಲಾರ್ಗೆ ನಮ್ಮ ಮೂವರಿಗೆ ಒಂದೊಂದು ಇಟ್ಟಿಟ್ಟು ಈಸ ತಂದು ಕೊಟ್ಬಿಡು, ತಿಂದು ನಾವು ಹೊಕ್ಕವತ್ಲಾಗ ಎತ್ಲಾಗರ ಶಿವನ್ ಪಾದ ಸೇರ್ಕೊಂಡು ನೀನೊಬ್ಬಕ್ಕೆ ಇರುವಂತೆ ಭೂಮಿ ಮ್ಯಾಗ. ಯಾಕೆ ಸುಮ್ಮನೆ ನಮ್ಮಂತ ಹೊಟ್ಟೆ ಉರಿಸ್ತೀರವ ಯವ್ವ ನಿಮ್ಮಂಥ ಮಕ್ಳು ಹುಟ್ಟಿ?
ಅಮ್ಮ, ತಪ್ಪಾತಮ್ಮ ನಂದು, ಇನ್ನೊಂದ್ಸಲ ಹಿಂಗೆಲ್ಲ ಮಾಡಲ್ಲಮ್ಮ, ಕ್ಷಮಿಸ್ಬಿಡಮ್ಮ. ಅವ್ಗ ಅಪ್ಪಗ ಹೇಳ್ಬೇಡಮ್ಮ.
ಹೇಳ್ಬಿಡು ಪಲ್ಲವಿ, ಮನೆ ನಿಮ್ಮಪ್ಪ ಅವ್ಗ ಎಲ್ಲಾರ್ಗು ಹೇಳಿ. ನಾ ಹೇಳೇನಿಲ್ಲ, ಒಂದು ತಿಂಗಳ ಟೈಮ್ ಕೊಡು, ಅಷ್ಟೊತ್ತಿಗೆ ನಾವು ಅಪ್ಪಾಜಿದೊಂದು ಪ್ರಾಬ್ಲಮ್ ಐತಿ, ಅದು ಸಾಲ್ವ್ ಆಗತ್ತಿಗಿನ ಮದ್ವೆ ಮಾಡ್ಕೊಂಡು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾನೆ ಅಂತ ಹೇಳೇನಿಲ್ಲ. ನೀ ಯಾಕೆ ಹೆದರ್ತಿದಿ?
ಹೌದಾ, ನೀನು ಈಕಿನ ಮದುವೆ ಆಗದ ಕರೆ ಆಯ್ತದಲ್ಲ? ಸರಿ ಆತು, ಈ ಮೊದ್ಲು ನಮ್ಮ ಮನೆಯಿಂದ ಹೊರಗೆ ನಡಿ ನೀನು. ಹೋಗಿ ಅದೇನು ಕರ್ಕೊಂಬರ್ತಾನೆ ಅಂದಿಯಲ್ಲ, ನಿಮ್ಮ ಅಪ್ಪ ನಿಮ್ಮವ್ವ ಅವ್ರನ್ನ ಕರ್ಕೊಂಬ, ಮುಂದೆ ನೋಡೋಣ ಅಂತ ಅದನ್ನು. ಜೋಳ ಹೊರ ಜೋಕ್ ಮಾರ, ನಾಚಿಗೆಡಿ ಅಂತ ನಾನು.
ಅಮ್ಮ, ಅವ್ರಿಗೇನು ಅನ್ಬೇಡ, ನಾನು ಅವ್ರನ್ನ ಕರೆದದ್ದು, ಅವರೇನು ತಾವಾಗಿ ಬಂದಿಲ್ಲ.
ಯವ್ವ, ನಿನಗೆಷ್ಟರ ನೋವು ಆಕತೆ? ನಮಗೆ ನೋವಾಗಿದ್ದು ಕಾಣುವಲ್ದಲ್ಲ, ಅವನಿಗೊಂದು ಮಾತಂದ್ರೆ ನಿನಗೆ ಅಷ್ಟು ನೋವು ಆತೇನಲ್ಲ? ಅಲ್ಲಿ ಕಟ್ ಬೇಬರ್ಸಿ ಎಲ್ಲ ಆಗಿದ್ದು ನಿನ್ನಿಂದನ. ನೀ ನಿಮ್ಮ ಅಕ್ಕ ನಂಗೆ ಚಂದಾಗಿ ಜೀವನ ಮಾಡ್ಕೊಂಡು ಹೊಕ್ಕಾಳ್ ಬಿಡು, ಸಾಲಿ ಕಲಿತೇನೆ ನಾನು, ನೌಕರಿ ಮಾಡ್ತೇನೆ ನಾನು ಅಂತಾಳ. ಏನೋ ಕುಣಿತಾಳ, ಕುಣಿವಲ್ಲಕ್ ಬಿಡತ್ಲ ಸಾಲಿ ಪಾಲಿ ಅಂತ ಹೇಳಿ ಅಂತ ನಾವು ಸುಮ್ಮನಿದ್ರ ನೀನು ಇಷ್ಟು ಗಡ ಮದುವೆ ಕನೇನಾದ್ರ ನಿಮ್ಮ ಅಪ್ಪಗೆ ಹೇಳಿ ಇದಕ್ಕೂ ಮುಂಚೆ ಒಂದು ವರ್ಷ ಮುಂಚೆನ ಮದುವೆ ಮಾಡಿಸ್ಬಿಡ್ತಿದ್ವಲ್ಲ. ಅಯ್ಯೇ ಸ್ವಾದಗೆಟ್ಟ ಹೆಂಗ್ಸ ನೋಡು, ಶ್ವೇತಾ ನೋಡ್ ಕಲ್ಕ, ಮದುವೆ ಆದ್ಮ್ಯಾಗನ ಆಕಿ ಬೇಕಾದಂಗ ಸಾಲಿಗೆ ಹಚ್ಚಿ ಕೆಲಸ ಮಾಡ್ಕೊಂತ ಸಾಲಿ ಕಲಿಯಾಕತ್ತಾಳ. ನಾಚಿಕೆ ಆಗ್ಬೇಕವ ನಿನ್ನಂತಕ್ಕಿಗೆ, ಸಾಲಿ ಕಲಿತೇನೆ ನೌಕರಿ ಮಾಡ್ತೇನೆ ಅಂತ ಅಪ್ಪಗೆ ಭಾಷೆ ಕೊಟ್ಟು ಈಗ ಮತ್ತೆ ಅಲ್ಲ ಮದುವೆ ಆಗಕ್ಕೆ ತಯಾರಿ ನಡೆಸೇನ. ಅದು ಯಾರಿಗೆ ಹೇಳ್ದೆ ಕೇಳ್ದನ? ಇಂಥ ಬಾಳೆ ಆದ್ರೆ ಬೇಕಾದಟ್ ಮಾಡ್ತಾರ ಬಿಡ. ಚಂದಾಗಿ ಮಾನ ಮರ್ಯಾದೆ ಇಟ್ಕೊಂಡು ಬದುಕು ಮಾಡೋದು ಕಲಿಬೇಕು, ಬಾಳೆ ಮಾಡ್ಕೊಂಡು ಹೋಗೋದು ಕಲಿಬೇಕು.
ಪಲ್ಲವಿ, ನನಗೆ ನನ್ನ ಫ್ರೆಂಡಿನ ಫೋನ್ ಬರತೈತಿ, ನಾನು ಆಮೇಲೆ ಮಾತಾಡ್ತಾನೆ ನಿನ್ನ ಜೊತೆಗೆ. ಬರ್ತೇನೆ ತಗ ನಾನು. ಹಲೋ, ಹೇಳಲೇ. ಹಾಂ, ಬಂತಡಿ ಒಂದು ನಿಮಿಷ, ಇಲ್ಲೇ ಅದಾನಿ. ಹಾಂ, ನಂದು ಗಾಡಿ ಇಲ್ಲ, ನೀನ ಗಾಡಿ ತೊಗೊಂಬಂದ್ಬಿಡು, ನನ್ನ ಗಾಡಿ ಗ್ಯಾರೇಜ್ನಾಗ ಬಿಟ್ಟೆನ ಅದಕ್ಕೆ. ಹ್ಞೂ ಸರಿ ಬಾ.